ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಮನೀಷ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಇದು ಎಂತ ಪದಾರ್ಥ ಎಂಚಿನೆ ಕಡಲೆ ಮನಲಿ, ಕಡಲೆ ಮನಲಿ ಇವತ್ತು. ಯಾಕೆಂದರೆ ಇವತ್ತು ಶುಕ್ರವಾರ. ಶುಕ್ರವಾರ ಹೆಚ್ಚಾಗಿ ನಾವು ಮುಂಚೆ ಕೂಡ ಅದೇ ಮಾಡ್ತಿದ್ದದ್ದು ಮತ್ತು ಅದೊಂದು ಸೂಪರ್ ಆಗ್ತದೆ ತಿನ್ನಲಿಕ್ಕೆ. ಅದ ಬಿಟ್ಟೆ ಶೋಕ.
ಅದೊಂದು ಫೇವ್ರೆಟ್ ಇವರಿಗೆ.
ತುಂಬ ಫೇವ್ರೇಟ್ ಅದು. ಬಟಾಣಿ ಬಟಾಟೆ ಅದೆಲ್ಲ ಫೇವ್ರೇಟ್.
ಅದೆಲ್ಲ ಇದ್ರೆ ಗೊತ್ತಾಗಲ್ಲ ವೆಜ್.
ನಮ್ಮ ಲೇಡಿ ಕ್ವೀನ್ ನೋಡಿ. ಹಾಯ್. ಸ್ವಲ್ಪ ಫುಲ್ ಕಿರಿಕಿರಿದ್ದಾರೆ. ದಾದೆ ಬಾಬಾ, ದಾದೆ ನೀರು ಬೋಡೆ, ನೀರು ಬರಲೆ ಬಚ್ಚೆ ಯಾವೇ ಒಂದು ನೀರತ್ತು ಜ್ಯೂಸು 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 ದಾದೆ. ಅಲ್ಲೇ ನೀರುಳ್ಳಿ, ಅಲ್ಲೇ ನೀರುಳ್ಳಿ, ನೀರುಳ್ಳಿದ ಚೋಲ್ ದೆಪ್ಲೆ, ನೀರುಳ್ಳಿದ ಚೋಲ್ ದೆಪ್ಲೆ. ನೀರುಳ್ಳಿದ ಎಲ್ಲ ಸಿಪ್ಪೆಲ್ಲ ಇವಳೆ, ಅದಕ್ಕೆಲ್ಲ ಇವಳಿಲ್ಲ ಬಿಟ್ಟೆಗೆ. ರಪ್ಪ ಚೋಲಿ ಬರದೆ ಕೊರಡು ಅಮ್ಮಗ. ಅವೇ ಅವೇ ಗುಡ್ಡು ಬಾಬಾ ಇರೇ.
ಅವಳೆಲ್ಲ ಒಂದೊಂದು ಕೊಂಡೋಗಿ ಸೋಫಾದ ಅಡಿಗೆಲ್ಲ ಹಾಕ್ತಾಳೆ.
ಹೌದು, ಎಲ್ಲೆಲ್ಲಿ ಬಿಸಾಡ್ತಾಳೆ, ಮತ್ತೆ ಹುಡುಕಿ ತರಬೇಕು ನಾವು. ಈಗ ಅಂದ್ರೆ ಅಕ್ಕಿ ಒಂದು ಖಾಲಿಯಾಗಿದೆ. ಈಗ ಇಲ್ಲಿ ಬಂದರಲ್ಲಿ ಗೋಡೌನಲ್ಲಿ ಒಂದು ಸಿಗ್ತದೆ. ಬಂದರಲ್ಲಿ, ಬಂದರ್ ಗೋಡೌನ್ ಅಲ್ಲಿ ಒಂದು ಗೋಡೌನ್ ಇದೆ ಅಂತ ಅಲ್ಲಿ ಅಲ್ಲಿ ಸ್ವಲ್ಪ ಕಡಿಮೆ ಕೂಡ ಇದೆ ರೇಟ್. ಮತ್ತೆ ಅಲ್ಲಿಂದ ಒಂದು ಒಳ್ಳೆ ಕ್ವಾಲಿಟಿದು ಒಂದು ಅಕ್ಕಿ ಇದೆ ಅಂತೆ. ಅದರ ಹೆಸರು ಎಂಜಿನ NSS, NAS, NAS ಅಂತ. ಹಾಗೆ ಅದು ನಾವು NSS ಅಲ್ಲಿ ಸಿಕ್ಕಿದಲ್ಲ. NSS ನೆನಪು ಯಾವತ್ತೂ ಹೋಗುದಿಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಬೇರೆ. NSS camp ನಾವು ಸಿಕ್ಕಿದ್ವಿ ಅಂತ ಮಾತ್ರ ಅಲ್ಲ, ಅದು ಎಲ್ಲ ಸ್ಟೂಡೆಂಟ್ಸಿಗೆ ಒಂದು ಬಹಳ ಒಂದು ವೇದಿಕೆಗಳು ಕೊಟ್ಟಂತ ಒಂದು ಕ್ಯಾಂಪ್. ತುಂಬ ಅನುಭವವನ್ನು ಒಂದು ಪಡೆದುಕೊಂಡಂಥ ಕ್ಯಾಂಪ್ ಅದು. ಮತ್ತೆ ಈಗ ಅದೇ, ಈಗ ಹೋಗಿ ಅಕ್ಕಿ ತಗೊಂಡು ಬರಬೇಕು. ಮತ್ತೆ ರಪ್ಪ ರಪ್ಪ ಅಡಿಗೆ ಆಗಬೇಕಲ್ಲ, ಹೋಗಿ ಬರುವ, ಮತ್ತೆ ಸಿಗುವ. ಅಕ್ಕಿ ಎಲ್ಲ ಮನೆಗೆ ತಲುಪಿಸಿ ಆಯಿತು. ಈಗ ಅಡಿಗೆಗೆ ರೆಡಿ ಆಗ್ತಿದೆ. ಮತ್ತೆ ಸ್ವಲ್ಪ ಪಾಪು ಜೊತೆಗೆ ಸ್ವಲ್ಪ ಆಟ, ಕ್ಯಾಚ್ ಕ್ಯಾಚ್. ದಾದೆ ದಾದೆ ಅದು, ದಾದೆ ಅದು ಬಾಲ್ ಬಾಲ್ ಬಲೆ ಕ್ಯಾಚ್ ಕ್ಯಾಚ್ ಗೊಬ್ಬ. ಕಡಲೆ ಮನೇಲಿ ಅಕ್ಕಿ ಅದೇ ಅಲ್ಲಿ ಟ್ರಾಫಿಕ್ ಎಲ್ಲ ಇದ್ದದ್ರಿಂದ ಸ್ವಲ್ಪ ಲೇಟ್ ಆಯಿತು ತರುವಾಗ. ಹಾಗೆ ಇನ್ನು ಬೇಯಬೇಕಷ್ಟೇ. ಮಧ್ಯಾಹ್ನ ಆಗ್ತಾ ಬಂತು ಈಗ. ಮತ್ತೆ ಪದಾರ್ಥ ರೆಡಿ ಆಗಿದೆ. ಕಡಲೆ ಮನೇಲಿ ಸುಕ್ಕ ಆಲ್ಮೋಸ್ಟ್ ಮುಕ್ಕಾಲ್ವಾಸಿ ಕಂಪ್ಲೀಟ್ ಆಗಿದೆ, ಇನ್ನು ಸ್ವಲ್ಪ ಇರೋದು. ಬನ್ನಿ ನೋಡಿ ಬರುವ. Ball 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 ball.
ತೆಂಗಿನಕಾಯಿ ಎಲ್ಲ ಈಗ ಸ್ವಲ್ಪ ತುರಿದು ರೆಡಿ ಮಾಡೋದು. ಸಾರು ರೆಡಿಯಾಗಿದೆ, ಮತ್ತು ಇದು ಗ್ರೇವಿ ರೆಡಿಯಾಗಿದೆ. ತೆಂಗಿನಕಾಯಿ ಒಂದು ಅದಕ್ಕೆ ಹಾಕಿದರೆ ಇದು ಫಿನಿಶ್. ಮತ್ತೆ ಊಟ ಮಾಡೋದು. ಊಟ ರೆಡಿ, ಊಟದ ಸಮಯ. ಇದು ಸಾರು ಕೂಡ ಗ್ರೈಂಡ್ ಮಾಡಿ ಮಾಡಿದ್ಲು, ತುಂಬ ಚೆನ್ನಾಗಿ ಆಗಿದೆ. ಟೊಮೆಟೊದೆಲ್ಲ ಏನು ಸಿಗುದಿಲ್ಲ, ಗ್ರೈಂಡ್ ಮಾಡಿದ್ದಾಳೆ. ಸ್ವಲ್ಪ ಖಾರ ಖಾರ ಆಗಿ ತುಂಬ ಚೆನ್ನಾಗಿದೆ. ಇದಂತೂ ನಮ್ಮ ಫೇವರೇಟ್ ಕಡಲೆ ಮನೇಲಿ ಸುಕ್ಕ ಮತ್ತು ಮೊಸರು. ಸೂಪರ್ ಬಿಟ್ಟೆ.
ಟೊಮೆಟೊ ತಿನ್ನಲ್ಲ, ಅದಕ್ಕೆ ಫುಲ್ ಗ್ರೈಂಡ್ ಮಾಡಿ ಹಾಕಿದ್ದು.
ಗ್ರೈಂಡ್ ಮಾಡಿದರೆ ಚೆಂದ ಆಗ್ತದೆ. ಇರು ತಿನ್ಪಾರೆ ಟೊಮೆಟೊ, ಇರು ಟೊಮೆಟೊ ತಿನ್ಪಾರೆ. ಇರ್ನಾಣೆ ಮಮ್ಮ ಮಾಂಡೆ ತಿನ್ನಾಂಡೆ ನಮ್ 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 ಆಂಡೆ ತಿಂದಾಂಡೆ ತಿನ್ನಾಂಡೆ. Thank you ಬಲ್ಲೆ. ಹಾಂ, ವೆರಿ ಗುಡ್. ಪಾಪದೊಂದು ನಿದ್ದೆ ಇತ್ತು, ನಿದ್ದೆ ಎಲ್ಲ ಆಗಿ ಈಗ ಫುಲ್ ಸ್ವಲ್ಪ ಫುಲ್ ಫ್ರೆಶ್ ಆದ್ಲು. ಈಗ ಇಲ್ಲಿ ವೇಷ ಒಂದು ಬಂದಿದೆ, ಹಾಗೆ ಅವಳು ಸ್ವಲ್ಪ ಹೊತ್ತು ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ಲು, ಅದು ಹೋಯ್ತು, ಆಚೆ ಹೋಯ್ತು, ಆಚೆ ಸೈಡ್. ಈಗ ಬ್ಯಾಂಡ್ ಕೇಳ್ತದೆ ನೋಡಿ, ನಾಸಿಕ್ ಬ್ಯಾಂಡ್ ಇಟ್ಕೊಂಡೆರಡು ಜೋಕರ್ ವೇಷ. ಈಗ dasara ಕ್ಕೆ ಈ ಕಡೆ ಮೊನ್ನೆಯಿಂದ ಬರ್ತಾ ಇದೆ ವೇಷಗಳು, ಆದರೆ ಕೆಲವು ಒಳ್ಳೆ ಇರ್ತದೆ, ಕೆಲವು. ಬಾಬಾ ಡ್ಯಾನ್ಸ್ ಇಂಚ ಅನ್ಬುನು ಡ್ಯಾನ್ಸ್.
ಕಡೆಗೆ ಅದು ಬ್ಯಾಂಡ್ ಬಡಿಬೇಕು.
ಡ್ಯಾನ್ಸ್ ಇಂಚ ಅನ್ಬುನು ಮಗೆ.
ಅಮ್ಮು, ಎಂಚ ಎಂಚನಲ್ಲಿ ಫೋನ್ ಅಲ್ಲ ಬಾಬಾ, ಅಲ್ಲೇ ಬಾಬಾ ಆಡ ಭಜನೆ. ತರ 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 ತರ.
ಶ್ರೀರಾಮಚಂದ್ರಗೆ ಮಂಗಳಾರತಿ, ಈಶ್ವರ ದೇವಗೆ ಮಂಗಳಾರತಿ, ರಾಜರಾಜೇಶ್ವರಿಗೆ ಮಂಗಳಾರತಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಮಂಗಳಾರತಿ, ಮಂಗಳಾರತಿ ದೇವ ಮಂಗಳಾರತಿ, ಮಂಗಳಾರತಿ ದೇವ ಮಂಗಳಾರತಿ, ಮಂಗಳಾರತಿ ದೇವ ಮಂಗಳಾರತಿ, ಮಂಗಳಾರತಿ ದೇವ ಮಂಗಳಾರತಿ.
ಸೂಪರ್ ಅಕ್ಕ, ಫಸ್ಟ್ ಅಂತ ಎಂಕ್ ಇಷ್ಟ ಆಯ್ತು ಇದು ಡ್ರೆಸ್.
ಇಲ್ಲಿ ನೋಡಿ, ಇದು ಡ್ರೆಸ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂದರೆ. ಸೊ ಇದನ್ನು ಇವಳೇ ಸ್ಟಿಚ್ ಮಾಡಿದ್ದು. ನವರಾತ್ರಿಗೆ 9 ಡ್ರೆಸ್ ಸ್ಟಿಚ್ ಮಾಡಿದ್ದಾಳೆ.
9 colour dress.
9 colour dress stitch ಮಾಡಿದ್ದಾಳೆ.
ಇದು ನಾನು ಸ್ವಲ್ಪ ದೊಡ್ಡ ಸ್ಟಿಚ್ ಮಾಡಿದೆ. ಅದಂದ್ರೆ ಈಗಕ್ಕೆಲ್ಲ, ನೆಕ್ಸ್ಟಿಗೆ 4 ಇಯರ್ಸ್ ಆಗುವಾಗ.
ಇನ್ಸ್ಟಾಗ್ರಾಮಲ್ಲಿ ಬೇಬಿ ಗ್ಯಾಲರಿ ಅಂತ ಇದೆ, ಸೊ ಅದರಲ್ಲಿ ನೋಡ್ಬೋದು. ಯಾರಿಗಾದರೂ ಡ್ರೆಸ್ ಸ್ಟಿಚ್ ಮಾಡಲಿಕ್ಕಿದ್ರೆ ಸೊ ಅದಕ್ಕೆ DM ಮಾಡಿ, ಮೆಸೇಜ್ ಮಾಡಿ.
ಮೆಸೇಜ್ ಮಾಡಿ ನಿಮ್ಮ ಪಾಪುವಿಗೆ. ಇದು ಫೋಟೋ ತೆಗಿಲಿಕ್ಕೆ ಕಷ್ಟ, ಅವಳು ಸರಿ ನಿಲ್ಲುದಿಲ್ಲ ನೋಡಿ.
ಈಗ ಮಾವ ಬರ್ತಾರೆ ನಿಮ್ದು. ಚಪ್ಪಲ್ ಪಾಡುದು ಇಲ್ಲಿ, ಚಪ್ಪಲ್ ಗೋಡೆ ಅವಳು ಪಾಡು.
ನೋಡಿ ಎಷ್ಟು ಹರಸಾಹಸ ಮಾಡಬೇಕು ಒಂದು ಫೋಟೋ.
ಲಂಗ ನೋಡಿ, ಲಂಗ ಒಂದಿನ 5 ವರ್ಷ ಆಗ್ಬೋದು.
5 ವರ್ಷ ಆಗಲ್ಲ ಅದು ಸರಿ.
ಬಾಬಾ.
ಅಮ್ಮ, ಚಪ್ಪಲ.
ಹಾ, ಈ ಕಡೆ.
ಚಪ್ಪಲ್.
ಬಾಬಾ, ನಿಮ್ಮ ಮೊದಲೇ ಅಲ್ಲೇ ಚಪ್ಪಲ್ ಕೊರ್ಪೆ ಅಂತ.
ಇಪ್ಪು ಹಂಚಿ ಪೂಂಡಲ ಗೊತ್ತಾ ಪೂಜಿ.
ಕೊರ್ಪೆ ಅವರ ನಮಸ್ಕಾರ.
ಫೋಟೋ ದೇತದ ಅದು ಚಪ್ಪಲ್.
ಚಪ್ಪಲ್.
ಫೋಟೋ ಫೋಟೋ ದೇಪುಗ ಫಸ್ಟ್.
ತೆಲ್ಪೆ ಕೊರ್ಪೆ ಮೊದಲೇ ಅಮ್ಮ, ತೆಲ್ಪ್ಲೆ ಕೊರ್ಪೆ, ಚಪ್ಪಲ್ ಕೊರ್ಪೆ, ತೆಲಿಪ್ಲೆ.
ಅಲ್ಲೇ ನೋಡ್ರೆ ಬೇಜಾರು.
ತೆಲಿಪ್ಲೆ ಕೊರ್ಪೆ ನೆ ಮೊದಲೇ ಅಮ್ಮ ತೆಲಿಪ್ಲೆ ಕೊರ್ಪೆ.
ಅಲ್ಲಿ
ಒಂದು ಹಾಯ್ ಮಾಡ್ಲೆ.
ಉಂತುಲೆ ಬಾಬಾ, ಉಂತ್ಲೆ.
ಹಾ, ಕೊರಪೆ ಉಂಟುಲೆ. ಹಾ, ಒಂದು ಸ್ಮೈಲ್ ಮಾಡಿ ಚಪ್ಪಲ್ ಕೊಡ್ತೇನೆ. ಉಂಡೆ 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 ಕಣ ಉಂಡೆ. ತಿಂಡಿ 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 ಬಾ.
ಅವಳಿಗೆ ಚಪ್ಪಲ್ ಅಂದ್ರೆ ಒಟ್ರಾಶಿ ಇಷ್ಟ. ಚಪ್ಪಲ್ ಬೊಕ್ಕ ಪಾಡಿಗೆ ಚಪ್ ಇಂಚು ಬರೋಚು ಬಾಬಾ.
ಬಾಬಾ, ನೇ ನೇ ಕೊರ್ಪೆ ಮೊದಲೇ.
ಸ್ಮೈಲ್ ಪಾಪ, ಸ್ಮೈಲ್ ಅಂದ್ರೆ.
ನೋಡಿ, ಚಪ್ಪಲ್ ಎಫೆಕ್ಟ್.
ಕೈ ಮಿಕ್ಕಂತೆ, ಕೈ ಕೈ ಮಿಕ್ಕಂತೆ. ಟಾಟ ಟಾಟ ತೆಲಿಪ್ಲೆ.
ಇದು ಈ ಬಣ್ಣಗೆ ಎಂಕ್ ತೆಲ್ಪೊಲೆ ಬಣ್ಣಗೆ ಪಪ್ಪ.
ತೆಲಿಪ್ಲೆ ಟಾಟ ಬೈ. ಬಾಬಾ, ಪಪ್ಪ ಒಂದು ಸ್ಮೈಲ್ ಕೊಡ್ಲಿ ಪಪ್ಪ. ನಿನ್ನೆ ವ್ಲಾಗನ್ನು ಇವತ್ತಿಗೆ ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಸಿಕ್ಕಾಪಟ್ಟೆ ಮಳೆ, ಈಗ ಸ್ವಲ್ಪ ಕಡಿಮೆ ಆಯಿತು. ತುಂಬ ಜೋರು ಮಳೆ. ಅಂದರೆ ಈಗ dasara ಟೈಮಲ್ಲಿ ಫುಲ್ ಎಲ್ಲ ಕಡೆ ಜನ ರಶ್ ರಶ್ ಇರ್ತಾರೆ ಟೆಂಪಲಲ್ಲೆಲ್ಲ. ಮಳೆ ಬಂದರೆ ತುಂಬ ಕಷ್ಟ. ಮಳೆಗೆ ಹೋಗಲಿಕ್ಕೆ ಮನಸ್ಸಿಲ್ಲ. ಒಂದು 2-3 ದಿವಸ ಬಿಸಿಲಿರ್ತದೆ, ಮತ್ತೆ ಮಳೆ. ಇವತ್ತು ಬ್ರೇಕ್ಫಾಸ್ಟಿಗೆ ಉರ್ದು ದೋಸೆ, ಇದಕ್ಕೆ ಚಟ್ನಿ ತುಂಬ ಚೆಂದಾಗ್ತದೆ. ಇದು ಕೂಡ ನಾವು ಇದಕ್ಕಿಂತ ಮುಂಚೆ ಒಂದು ಕೆಲವು ಸತಿ ಮಾಡಿದ್ವಿ ನಾವು. ಅಂದರೆ ತುಂಬ ಟೈಮ್ ಆಯಿತು ತಿನ್ನದೆ ಉರ್ದು ದೋಸೆ. ಬೇರೆ
ಇದೆಲ್ಲ ಹಾಕಿದ್ದು ಹೆಸರು ಕಾಳು ಮತ್ತೆ ಕಡಲೆಬೇಳೆ.
ಕಡಲೆಬೇಳೆ, ಕಡಲೆಬೇಳೆ, ಹೆಸರು ಕಾಳು.
ಸ್ವಲ್ಪ ಸ್ವಲ್ಪ ಟೇಸ್ಟ್.
ಸ್ವಲ್ಪ ಸ್ವಲ್ಪ ಟೇಸ್ಟಿಗೆ ಚೆಂದಾಗ್ತದೆ. ಅಮ್ಮು.
ಹಾಗೆ ಇವಾಗ ಮದ್ದಿಗೆ ಹೋಗ್ಲಿಕ್ಕಿದೆ ಪಾಪುವಿಗೆ.
ಅಮ್ಮದಾಯ್ತು ತಿಂದು. ಅಂದರೆ ಒಂಥರ ಸೆಕೆ ಪೊಕ್ಕೆ ಥರ ತುಂಬ ಮೈಯಲ್ಲಿ ಚಿಕ್ಕ ಚಿಕ್ಕದು ಇದು ಆಗಿದೆ ನೋಡಿ, ಕೈಯಲ್ಲಿ ನೋಡಿ. ಕೈ ತುಪ್ಪಲೆ ಬಾಬಾ. ನೋಡಿ, ಈ ಥರ ಈ ಥರ ಚಿಕ್ಕ ಚಿಕ್ಕದು ತುಂಬ ಬಿದ್ದಿದೆ. ಬಾಬಾ, ಕೋಪ ಕೋಪ.
ಅವು ಚಟ್ನಿ ಪೇರತ್ತು.
ಮೂಲ್ತಲೆಗೆ.
ಮೂಲುಂಡು ಚಟ್ನಿ.
ಅಂದೆ ಪಪ್ಪಂತುಲೆ ಪಪ್ಪಂತುಲೆ ಅಮ್ಮು ದೋಸೆ.
ಹಾ, ಮುಕ್ಕಡೆ.
ಅದು ಖಾರ ಆಗ್ತದೆ, ಅವಳು ತಿನ್ನುವುದಿಲ್ಲ, ಸುಮ್ಮನೆ ಸ್ಟೈಲ್ ಮಾಡೋದು.
ಅವು ಸೇಮ್ ಬಾಬಾ, ಅಂದುವೇ ಅವು.
ನೆ ಮೂಲ್ತಲೆಗೆ ನೆ ಮೂಲು ನೆನ್ನೆ ತಿನ್ಲೆ ನೆನ್ನೆ ತಿನ್ಲೆ. ಹಾಂ, ಮೂಲ್ತಲೆ ನಮಸ್ತೆ ಅನ್ಲೆ ಕೋಪ. ಇವತ್ತು ಟೆಂಪಲ್ಗೆ ಹೋಗ್ಲಿಕ್ಕಿದೆ, ಉರುವ ಮಾರಿಗುಡಿ ಟೆಂಪಲ್ಗೆ. ಬೆಳಿಗ್ಗೆ ಹೋಗ್ಬೇಕು ಅಂತ ಅನ್ಕೊಂಡದ್ದು, ಬೆಳಿಗ್ಗೆ ಲೇಟ್ ಆಯಿತು. ಇನ್ನು ಪಾಪುದೆಲ್ಲ ಆಗುವಾಗ ಮತ್ತು ಅವಳೊಬ್ಬಳಿಗೆ ಅಡಿಗೆ ಮಾಡಲಿಕ್ಕೆ ಬಿಡುವುದಿಲ್ಲ, ಸ್ವಲ್ಪ ಅವಳನ್ನು ನೋಡ್ಕೊಳ್ಬೇಕಾಗ್ತದೆ. ಹಾಗೆ ಸಂಜೆ ಹೋಗುವ ಅಂತ.
ಅವಳು ಕಿರ್ಕಿರಿಲ್ಲ ಅಂದ್ರೆ ಹೇಗಾದ್ರೂ ಮಾಡ್ಬೋದು. ಇವತ್ತು ಬೆಳಗ್ಗೆ ಏಳುವಾಗಲೇ
ಫುಲ್ ಮೂಡ್ ಆಫ್ ಇದ್ಲು. ಅದು ಪಾಪ ತುರಿಸ್ತದಂತ ಗೊತ್ತಿಲ್ಲ. ಹಾಗಾಗಿ ಈಗ ಸಂಜೆ ಹೋಗಬೇಕು. ಮತ್ತು ಸಂಜೆ ಒಂದು ಭಜನಾ ಕಾರ್ಯಕ್ರಮ ಇದೆ, ಅದೆಲ್ಲ ಮುಗಿಸ್ಕೊಂಡು ಬರಬೇಕು. ಬಾಬಾ ಅಂದೆ ಮುಲ್ತಲೆ ಬ್ಯಾಂಡ್ ಬಟ್ಲೆಗೆ ಬ್ಯಾಂಡ್ ಬಟ್ಲೆ ಕುഞ്ഞಿ. ಹಾಯ್ ಹಾಯ್.
ಅವಳಿಗೆ ನಾವು ಅವಳ ಎದುರುಗಡೆ ಕೂತ್ಕೊಂಡಿದ್ರೆ ಅವಳು ಫುಲ್ ಎಂತ ಕಿರಿಕಿರಿ ಎಲ್ಲ ಇರಲ್ಲ ಇಡೀ ದಿವಸ. ಸ್ವಲ್ಪ ಆ ಕಡೆ ಈ ಕಡೆ ಹೋದ್ರೆ ಸ್ಟಾರ್ಟ್ ಮಾಡ್ತಾಳೆ.
ಅವಳಿಗೆ ಒಟ್ಟಿಗೆ ಇರಬೇಕು ಜೊತೆಗೆ. ಬಾಬಾ ಏನ್ ಟಾಟ ಪಾಪುನು, ಏನ್ ಟಾಟ ಪಾಪುನು. ನಾವೀಗ ಮದ್ದಿಗೆಲ್ಲ ಹೋಗಿ ಬಂದ್ವಿ ಆಯುರ್ವೇದಿಕ್ ಪಂಡಿತರ ಹತ್ರ. ಅವರು ನಮಗೆ ಗೊತ್ತಿರಲಿಲ್ಲ, ನಾವು ಶೆಕೆಗೆ ಅದು ಇದಾದ ಅಂತ ಎನಿಸಿದ್ದು. ಆದರೆ ಅವರು ಹೇಳಿದ್ರು ಅದು ಚಿಕನ್ ಪಾಕ್ಸ್ ಥರನೇ ಒಂದು, ಅಂದರೆ ಸೇಮ್ ಅದರ ಥರನೇ ಇನ್ನೊಂದು ಬರ್ತದಂತೆ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಗಜ್ಜಿ ಗಜ್ಜಿಗೆ ಥರ. ಅದು ಇವತ್ತಿಗಿಂತ ನಾಳೆ ಇನ್ನು ಜಾಸ್ತಿ ಆಗ್ತದಂತೆ. ಅದೇ ಚಿಕನ್ ಪಾಕ್ಸಿಗೆ ಯಾವುದೆಲ್ಲ ರೀತಿ ಕ್ರಮ ಇದೆಯಾ ಸೇಮ್ ಅದೇ ರೀತಿ ಇದು ಕೂಡ ಒಂದು 7 ಡೇಸ್ ತನಕ ಇರ್ತದಂತೆ. ನಿನ್ನೆ ಸ್ಟಾರ್ಟ್ ಆದದಲ್ಲ, ಹಾಗಾಗಿ ನಾಳೆ ಸ್ವಲ್ಪ ಜಾಸ್ತಿ ಆಗ್ತದಂತೆ. ಮತ್ತೆ ಆದಷ್ಟು ತಂಪು ಪದಾರ್ಥಗಳನ್ನೇ ಕೊಡಬೇಕಂತ, ಅದಕ್ಕೋಸ್ಕರ ನಂಜಿ ಆಗುವಂಥದ್ದು ಹೀಟ್ ಆಗುವಂಥದ್ದು ಜಾಸ್ತಿ ಕೊಡ್ಲಿಕ್ಕಿಲ್ಲ. ನಂತರ ಲಾಸ್ಟ್ 3 ದಿವಸ ಅದೇ ಸ್ವಲ್ಪ ಕರಿಬೇವು ಮತ್ತೆ ಹಳದಿಯಲ್ಲೆಲ್ಲ ಸ್ವಲ್ಪ ಸ್ನಾನ ಮಾಡಿಸಿ ಹಚ್ಚಿ ಮತ್ತೆ ಟೆಂಪಲ್ಗೆ ಹೋಗಿ ಒಂದು ಇದು ಮಾಡಲಿಕ್ಕಿದೆ. ಆದರೆ ಮಕ್ಕಳಿಗೆ ಆಗುವಾಗ ಟೆನ್ಷನ್ ಆಗ್ತದೆ, ಅದನ್ನು ನೋಡ್ಲಿಕ್ಕೆ ಆಗುದಿಲ್ಲ, ಪಾಪ ಅವರಿಗೆ ಗೊತ್ತಾಗುದಿಲ್ಲ. ಅದು ಚಿಕನ್ ಪಾಕ್ಸ್ ಆದ್ರೆ ಅವರು ಸ್ವಲ್ಪ ಅದೇ ಗಾಯ ಎಲ್ಲ ಮಾಡ್ತಾರೆ, ಹಾಗಾಗಿ ಅದು ನಾರ್ಮಲ್ ಅಂತೆ, ಎಲ್ರಿಗೂ ಬಂದು ಒಮ್ಮೆ ಬಂದು ಹೋಗ್ತದೆ. ನಮಗೆ ಕೂಡ ಚಿಕ್ಕ ವಯಸ್ಸಿನಲ್ಲಿ ಇರುವಾಗೆಲ್ಲ ಬಂದಿತ್ತು. ಬೇಗ ಹುಷಾರಾದ್ರೆ ಸಾಕು. ಬಾಬಾ ಬಾಬಾ ಇನ್ಯಾವು ಜ್ಯೂಸ್ ಮನ್ಪುನೆ ಇರ್ದಾದ ಅಡಿಗೆ ಮನ್ಪುನೆ ಜ್ಯೂಸ್ ಬರ್ಲೆ ಜ್ಯೂಸ್. ಪಾಪಾಕ್ juice. Thank you thank you. Chinnu Chinnu ಹಾಕು ಮನ್ಪ್ಲೆ. ಚಿನ್ನು ಚಿನ್ನು ಜ್ಯೂಸ್ ಬರ್ಲೆ ಚಿನ್ನು. ಈಗ ಅಡಿಗೆಗೆ ಅದೇ ನಾವು ಹೋಗಿ ಬರುವಾಗಲೀಗ ಮಧ್ಯಾಹ್ನ ಆಯಿತು. ಬಿಟ್ಟೆ ಊಟ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ಈಗ ಬೆಂಡೆಕಾಯಿದು ಸಾರು ಮಾಡಬೇಕು, ಅದು ಸ್ವಲ್ಪ ತಂಪು ಅಂತೆ. ಬೆಂಡೆಕಾಯಿ ತಂಪತ ಬಿಟ್ಟೆ? ಬೆಂಡೆಕಾಯಿ ಅದೇ ತಂಪು ಅಂತ ಕಾಣ್ತದೆ. ಮತ್ತು ಈ ಸೋರೆಕಾಯಿ, ಮನ್ನೊಲಿ, ತೊಂಡೆಕಾಯಿ ಮತ್ತು ಪೀರೆ, ಹೀರೆಕಾಯಿ ಅದೆಲ್ಲ ತುಂಬ ಒಳ್ಳೆಯದು ಅಂತ ನೋಡುವ. ನಮಗೆ ಸಹ ಗೊತ್ತಿರಲಿಲ್ಲಲ್ಲ, ನಿನ್ನೆದ್ದು ಕಡಲೆ ಮನೇಲಿ ಇತ್ತು, ಕಡಲೆ ಸ್ವಲ್ಪ ನಂಚು, ಇವತ್ತಿಂದ ಸ್ವಲ್ಪ ಕರೆಕ್ಟಾಗಿ ಇದು ಮಾಡಬೇಕು. ಬಿಟ್ಟದ್ದು ಪದಾರ್ಥ ಕೂಡ ಆಲ್ಮೋಸ್ಟ್ ರೆಡಿ ಆಯಿತು, ರಪ್ಪ ಆಯಿತು ಇವತ್ತಿದ್ದು ಪದಾರ್ಥ.
ಅದೇ ಬೇಗ ಅಣ್ಣದೆ.
ಬೇಗ ಆಯಿತು. ಇವರಿಗೆ ಆ್ಯಕ್ಚುಲಿ ಇದು ರಸ ಇಷ್ಟ ಇಲ್ಲ, ಉಪ್ಕರಿ ಇಷ್ಟ. ನಮಗೆ ಉಪ್ಕರಿ ಅವರು ಅಟ್ಲೀಸ್ಟ್ ತಿಂತಾರೆ. ಅವರಿಗೆ ಒಮ್ಮೆ ಇಷ್ಟ ಇಲ್ಲ ಅಂತ ಅಷ್ಟೇ, ಬಟ್ ತಿಂತಾರೆ. ನನಗೆ ಅದರ ಉಪ್ಕರಿ ತಿನ್ನಲಿಕ್ಕೇನೆ ಆಗಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಬೇರೆ ಎಲ್ಲ ತಿಂತಾರೆ. ಅದಕ್ಕೆ
ಬಾಬಾ.
ಎರಡು ಪದಾರ್ಥ ಮಾಡುವಷ್ಟು ಟೈಮು ಇಲ್ಲ.
Super super.
ಮಕ್ಕಳಿಗೆ ಹುಷಾರಿಲ್ಲದಿರುವಾಗ ಗೊತ್ತಿರ್ಬೋದು, ಒಂದು ಪದಾರ್ಥ ಮಾಡೋದೇ ಕಷ್ಟದಲ್ಲಿ. ಹಾಗೆ ಇದು ಎರಡು ಟೈಮಿಗೂ ಆಗುತ್ತೆ ಅಂತ ಸೊ ಇದನ್ನೇ ಮಾಡಿದೆ. ಇವರಿಗೆ ಸಂಜೆ ಕೂಡ ಇರಲ್ಲ. ಹಾಗೆ ಇದು ಅಮ್ಮ ಬೆಂಡೆಕಾಯಿ ಕೊಟ್ಟಿದ್ರು ನಿನ್ನೆ ಊರಿದ್ದು. ಇದು ರಸ ಎಲ್ಲ ಮಾಡಿಲ್ಲ ನಾನು, ಇವತ್ತು ಫಸ್ಟ್ ಟೈಮ್ ಮಾಡಿದ್ದು, ನೋಡುವ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.